ಹಾ ಮೇಡಮ್.
ಆತ ಕೇವಲ ಲೈಕ್ಸ್ ಹಾಗೆ ವ್ಯೂಸ್ಗೋಸ್ಕರ ನಾನು ವಿಡಿಯೋ ಮಾಡಿದೆ ಅಂತ ಹೇಳಿದ್ದಾನೆ ಸದ್ಯಕ್ಕೆ ಎಸ್ I T ಅಧಿಕಾರಿಗಳ ಮುಂದೆ ಅಂತ. ಆತನ ಪರಿಚಯ ನಿಮಗಿದೆಯಾ?
ಹಾ
ಆತ ಯಾವ ರೀತಿಯ ವಿಡಿಯೋಗಳನ್ನ ಮಾಡ್ತಿದ್ದ, ಯಾವ ಕಾರಣಕ್ಕೂ ಮಾಡ್ತಿದ್ದ, ನಿಮಗೇನಿದೆ ಮಾಹಿತಿ ಹಂಚ್ಕೊಳ್ಬೋದಾ?
ಮೇಡಮ್, ಎಸ್ I T ಮುಂದ್ಗಡೆ ಅವನು ಬೇರೆ ಏನು ಹೇಳಕ್ ಆಗಲ್ಲ, ಅದನ್ನೇ ಹೇಳ್ಬೇಕು.
ಹ್ಮ್
ನಾ ಯಾಕೆಂತಂದ್ರೆ ಫಂಡ್ ಬಂತು ಅಂತ ಅವ್ರ ಮುಂದೆ ಹೇಳಕ್ ಆಗಲ್ಲ, ಲೈಕ್ಸ್ ವ್ಯೂಸ್ ಅಂತಾನೆ ಹೇಳ್ಬೇಕು.
ಯಾರು ಇವರೆಲ್ಲ?
ಹ್ಮ್
ಈ ಹಿಂದೆ ನನಗೆ ಟೂ ಇಯರ್ಸ್ ಇಂದ ಇವ್ರು ಗೊತ್ತು, ಈ ಚಂದನ್ ಗೌಡ್ರಾಗಿರ್ಬೋದು ಮತ್ತೆ ಈ ಅಭಿ ಆಗಿರ್ಬೋದು.
ಹ್ಮ್
ಚಂದನ್ ಗೌಡ್ರು ಬಟ್ಟೆ ಅಂಗಡಿ ಓಪನ್ ಆದಾಗ ನನ್ನನ್ನ ಚಂದನ್ ಗೌಡ್ರು ಇನ್ವೈಟ್ ಮಾಡ್ತಾರೆ. ಇನ್ವೈಟ್ ಮಾಡಿದಾಗ ನಾನು ಹೋಗ್ತೀನಿ ಅಲ್ಲಿಗೆ. ಅಲ್ಲೋಗಿ ಅವ್ರದ್ದು ಅಲ್ಲಿ ಅದೇ ಬಟ್ಟೆ ಅಂಗಡಿ ಓಪನ್ಗೆ ಇದೇ ಆ ಅಭಿ ವಿಡಿಯೋಗ್ರಾಫರ್ ಆಗಿ ಬಂದಿರ್ತಾನೆ. Because Chandan ಗೌಡ್ರು ಎಡಿಟರು ಅಭಿ, ಸೊ ಅದಕ್ಕೋಸ್ಕರ ವಿಡಿಯೋಗ್ರಾಫರ್ ಆಗಿ ಬಂದಿರ್ತಾನೆ.
ಹ್ಮ್
ಅದೆಲ್ಲ ಮುಗಿಸ್ಕೊಂಡು ನಾವು ಒಂದ್ ಎರಡ್ ಅವರ್ ಮಾತಾಡ್ತೀವಿ.
ಹ್ಮ್
ಇನ್ನುವೇ ಅದು ಪಕ್ಕದಲ್ಲಿ ಜ್ಯೂಸ್ ಅಂಗಡಿಗೆ ಹೋಗ್ಬಿಟ್ಟು ಎರಡ್ ಎರಡ್ ಅವರ್ ಮಾತಾಡ್ತೀವಿ. ಆ ಎರಡ್ ಅವರ್ ಮಾತಾಡಿದ್ಮೇಲೆ ಇನ್ನೂ ಆ ಫುಟೇಜ್ ಬೇಕಾದ್ರೆ ಇದ್ರೆ ತಗ್ಸ್ಬೋದು.
ಏಯ್ ಥು, ಮುಖ್ಯ ವಿಷಯಕ್ಕೆ ಬರಲ್ಲ.
ನಾನ್ ಕೇಳ್ತೀನಿ, ಏನ್ ಇಷ್ಟೊಂದು ವೈರಲ್ ಆಗೋಯ್ತಲ್ಲ, ಏನ್ ಈಗ ಸಮೀರ್ನ ಫಸ್ಟ್ ವಿಡಿಯೋ ಗೊತ್ತಲ್ಲ, ಫಸ್ಟ್ ವಿಡಿಯೋ ಇಷ್ಟೊಂದು ವೈರಲ್ ಆಗೋಯ್ತಲ್ಲ ಹೆಂಗೆ ಬ್ರೋ ಅಂತ ಕೇಳ್ತೀನಿ. ಅದಕ್ಕೆ ಇದೇ ಅಭಿ ಹೇಳ್ತಾನೆ, ನೀನು ವೈರಲ್ ಆಗಿರೋದ್ ನೋಡಿದ್ಯಾ, ಬಟ್ ಹೆಂಗ್ ವೈರಲ್ ಆಯ್ತು, ಆ ಯಾವ ರೀತಿ ವೈರಲ್ ಆಯ್ತು ಅಂತ ನಿನಗೆ ಗೊತ್ತಿಲ್ಲ ಅಂತ ಇದೇ ಅಭಿ ಹೇಳ್ತಾನೆ.
ಹ್ಮ್ ಒಂದ್ ನಿಮಿಷ, ಈ ಸಮೀರ್ ಹಾಗೆ ಅಭಿ ಪರಿಚಿತರ?
ಹೌದಾ?
ಒಬ್ರಿಗೊಬ್ರು ಪರಿಚಯ ಇದೆಯಾ?
ಹಾ ಎಸ್ ಮೇಡಮ್. ಅದಕ್ಕಿಂತ ಮುಂಚೆ ಮೇಡಮ್ ಇವ್ರದೆಲ್ಲ ದೊಡ್ಡ ಷಡ್ಯಂತ್ರ ಅಂತಂದ್ರೆ ನಾವು ಅನ್ಎಕ್ಸ್ಪೆಕ್ಟೆಡ್ ಅಂತ ಅನ್ಕೋಬಾರ್ದು.
ಹ್ಮ್
ಆ, ಇದೇ ಅಭಿ ಹೇಳಿದಾನೆ, ಅನ್ಎಕ್ಸ್ಪೆಕ್ಟೆಡ್ ಅಲ್ಲ ಇದು, ಈಗೇನೋ ಸಮೀರ್ನ ವಿಡಿಯೋ ಮಾಡಿದ್ದು ಅದು ವೈರಲ್ ಆಗಿದ್ದು ಎಲ್ಲ ಅನ್ಎಕ್ಸ್ಪೆಕ್ಟೆಡ್ ಅಲ್ಲ.
ಹೋಗ ಮನಿ ಹಾಳ, ಒಡ ಒಡ ಅಂತ ಕಪ್ಪೆ ಜಾತಿ ಸೇರಿದವ್ ನೀನು.
ಹ್ಮ್
ಇದರಿಂದ ತುಂಬಾ ತಿಂಗಳುಗಳ ನಂತರ ವರ್ಕ್ ನಡೆದಿದೆ. ಮತ್ತೆ ಇದರಿಂದ ಯಾವ ರೀತಿ ಮತ್ತೆ ಮುನ್ನೂರಿಂದ ನಾನೂರು ಟ್ರೋಲ್ ಪೇಜ್ಗಳು, ಐವತ್ತರಿಂದ ಅರವತ್ತು ಕಂಟೆಂಟ್ ಕ್ರಿಯೇಟರ್ಸ್ ಇದರಿಂದ ಕೆಲಸ ಮಾಡಿದ್ದಾರೆ. ಯಾವ ರೀತಿ ಯಾವ ಟೈಮಲ್ಲಿ ವಿಡಿಯೋ ಬಿಡ್ಬೇಕು, ಯಾವ ರೀತಿ ಆ ವಿಡಿಯೋನ ವೈರಲ್ ಮಾಡಿಸ್ಬೇಕು ಅನ್ನೋದೆಲ್ಲ ಇವ್ರದ್ದೆಲ್ಲ ಪ್ರೀ ಪ್ಲಾನೆಡ್ ಆಗಿತ್ತು ಮೇಡಮ್.
ಹ್ಮ್ ಹ್ಮ್
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಪ್ರಮೋಟ್ ಮಾಡಿಸ್ಲಿಕ್ಕೆ, ಹೆಚ್ಚು ಜನರನ್ನ ರೀಚ್ ಮಾಡಿಸ್ಲಿಕ್ಕೆ ಒಂದು ವ್ಯವಸ್ಥಿತವಾದ ಜಾಲ ವರ್ಕ್ ಮಾಡಿದೆ ಅಂತ ಹೇಳ್ತಿದ್ದೀರಾ.
ಹಾ ಎಸ್ ಎಸ್ ಮೇಡಮ್, ಅಭಿನೇ ಹೇಳಿದ್ದು.
ಆಯ್ತು, ನಾನು ಅಭಿ ಪ್ರಶ್ನೆ ಹಾಗೆ ಇದ್ರ ಕಂಟಿನ್ಯೂಷನ್ ಪ್ರಶ್ನೆಗೆ ಬರೋಕ್ ಮುಂಚೆ ವಿಕಾಸ್ ಅವರೇ, ಮಂಜುನಾಥ್ ಅವರೇ, ನೀವಿಬ್ರು ಕೂಡ ಯೂಟ್ಯೂಬರ್ಸ್. ಹಾಗಾಗಿ ವಿಕಾಸ್ ಅವ್ರಿಗೆ ಪ್ರಶ್ನೆ, ಅದಾದ್ಮೇಲೆ ಮಂಜುನಾಥ್ ಅವ್ರನ್ನ ಕೇಳ್ತೀನಿ.
ಹೌದು
ವಿಕಾಸ್ ಅವರೇ, ಒಂದು ವಿಡಿಯೋ ಹೆಚ್ಚು ಜನರನ್ನ ತಲುಪಬೇಕು ಅಂತಂದ್ರೆ ಈ ಟ್ರೋಲರ್ಗಳು ಅಥವಾ ಬೇರೆ ಕಂಟೆಂಟ್ ಕ್ರಿಯೇಟರ್ಸ್ ಗಳ ಸಹಾಯ ಅವಶ್ಯಕತೆ ಇದೆ ಅನ್ನೋದು ನಮಗೀಗ ಏನು ಸುಮಂತ್ ಅವ್ರು ಹೇಳ್ತಾ ಇದ್ದಿದ್ದು ಅರ್ಥ ಆಯ್ತು.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಮೇಡಮ್, ಒಂದು ಸ್ವಚ್ಛ ಭಾರತ್ ಅನ್ನುವಂತಹ ಒಂದು ಒಳ್ಳೆ ಇನಿಷಿಯೇಟಿವ್ಗೆನೆ ಯಾರು ಫ್ರೀಯಾಗಿ ಮಾಡಲ್ಲ.
ಹ್ಮ್ ಹ್ಮ್
ಇವರು ಇಂಥ ಒಂದು ಷಡ್ಯಂತ್ರವನ್ನ ರೂಪಿಸಿ ಒಂದು ಧರ್ಮಕ್ಷೇತ್ರವನ್ನ ಒಡಿಲಿಕ್ಕೋಸ್ಕರ ಮಾಡಿದಂತ ಪ್ಲಾನ್ಗೆ ಇದೊಂದು ಸಿಂಡಿಕೇಟ್ ಆಗಿ ಕೆಲಸ ಮಾಡಿದ್ದಾರೆ. ನಿಮ್ಗೆ ನಾನಿವತ್ತು ಅವನ್ನ ಸಂಪರ್ಕ ಮಾಡ್ಲಿಕ್ಕೂ ಪ್ರಯತ್ನ ಪಟ್ಟೆ. ಒಬ್ಬ ಟ್ರಾಲ್ ಪೇಜ್ ಅಡ್ಮಿನ್ ಅವ್ನು ನನ್ನ ಹತ್ರ ಬಂದು ಓಪನ್ ಆಗಿ ಹೇಳ್ತಾನೆ, ನಾವೊಂದು ಸ್ಟಾರ್ ಹೋಟ್ಲಲ್ಲಿ ಮೀಟಿಂಗ್ ಮಾಡಿದ್ವಿ ಸರ್, ಇಷ್ಟು ಜನ ಸೇರಿದ್ವಿ ನಾವು ಟ್ರಾಲ್ ಪೇಜ್ ಅವರು.
ಹ್ಮ್
ನಾವ್ ಇದನ್ನೆಲ್ಲ ಮೀಟಿಂಗ್ ಮಾಡಿ ಈ ಈ ಹೇಗೆ ನಾವು ಪ್ರಮೋಟ್ ಮಾಡ್ಬೇಕು ಸಮೀರ್ ವಿಡಿಯೋನ, ಸಮೀರ್ ವಿಡಿಯೋ ಬಂದ್ಮೇಲೆ ನಾವ್ ಯಾವ ರೀತಿ ಪ್ರತಿಕ್ರಿಯೆಗಳು ಕೊಡ್ಬೇಕು, ನಾವ್ ಅದನ್ನ ಯಾವ ತರ ಪ್ರಮೋಟ್ ಮಾಡಿದ್ರೆ ಪಿ ಆರ್ ವರ್ಕ್ ಅಂತಾರಲ್ಲ ಅದನ್ನ ಯಾವ ತರ ಮಾಡ್ಬೇಕು, ಇದೆಲ್ಲ ಕೂಡ ಒಂದು ಪ್ಲಾನ್ ಆಗಿತ್ತಂತೆ ಬೆಂಗಳೂರಿನಲ್ಲಿ ಒಂದು ಖಾಸಗಿ ಹೋಟೆಲ್ ನಲ್ಲಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಕೂಡ ಸಂಪರ್ಕ ಮಾಡದೆ ನೀನ್ ಜಾಯಿನ್ ಆಗ್ಬೋದಂತ ಅವ್ನು ಯಾಕೋ ಮನಸ್ಸು ತೋರಿಸ್ಲಿಲ್ಲ. ಅದಕ್ಕಾಗಿ ನಾನು ಅವನ ಹೆಸರನ್ನು ಕೂಡ ಹೇಳ್ತಾ ಇಲ್ಲ. ಬಹುಶಃ ಮುಂದಿನ ದಿನಗಳಲ್ಲಿ ನಾನು ಅದನ್ನ ತರಬಹುದೇನೋ. ಆದ್ರೆ ಈ ಈಗ ನೀವು ನೋಡಿದ್ರಲ್ಲ ಎಷ್ಟರ ಮಟ್ಟಿಗೆ ಷಡ್ಯಂತ್ರವನ್ನ ಮಾಡಿ ಸಿಂಡಿಕೇಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಒಂದು ಅಲಿಗೇಷನ್ ನ ತಡ್ಕೊಳಕ್ ಆಗ್ತಾ ಇಲ್ಲ ಪಾಪ ಕೆಲವ್ರಿಗೆ. ಇದೇ
ಫ್ರೀ ಆಗಿ ಮಾಡ್ತಾರ ಈ ಟ್ರೋಲ್ ಪೇಜ್, ಅದು ತಪ್ಪಲ್ಲ. ಅಂದ್ರೆ ಕ್ರಾಸ್ ಪ್ರಮೋಷನ್ ಇಲ್ಲಿಗಲ್ ಅಲ್ಲ,
ಇಲ್ಲಿಗಲ್ ಅಲ್ಲ, ಹೌದು.
ಬಟ್ ಫ್ರೀ ಆಗಿ ಮಾಡ್ತಾರ ಅನ್ನೋದು ನನ್ನ ಪ್ರಶ್ನೆ. ಸಮೀರ್ ವಿಡಿಯೋವನ್ನ ಪ್ರಮೋಟ್
ಒಂದೂವರೆ ಕೋಟಿ ವ್ಯೂಸ್ ಹೋಗುತ್ತೆ, ಹೇಗ್ ಹೋಗುತ್ತೆ ಮೇಡಮ್ ಅದು? ಒಂದೂವರೆ ಕೋಟಿ ವ್ಯೂಸ್ ಆ ನಿಮ್ಮಂತ ದೊಡ್ಡ ದೊಡ್ಡ ಚಾನೆಲ್ಗಳೇ ಹೋಗಲ್ವಲ್ಲ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಇಷ್ಟ ಹೇಳಕ್ ಇಷ್ಟಪಡ್ತೀನಿ. Okay friend, bye.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.